ಎಲ್ಲರಿಗೂ ಕಾಂಗ್ರೆಸ್ ಮೇಲೆ ಒಂದು ನಂಬಿಕೆ ಇದೆ. ಕಾಂಗ್ರೆಸ್ ಅಲ್ಲೇ ಎಲ್ಲೆಲ್ಲಿದೆ, ಬಡವ್ರ ಪಕ್ಷದಲ್ಲಿದೆ. ಅದರಿಂದ ಕಾಂಗ್ರೆಸ್ನ ನಾವು ಗೆದ್ದೇ ಗೆಲ್ಲಿಸ್ತೀವಿ. ಅವ್ರು ಹೇಳಿದ್ರು ಅವಾಗ, ಯಾರೋ ಪ್ರತಾಪ್ ಸಿಂಹ ನಾ ಬಂದ್ಮೇಲೆ ಮೈಸೂರು ಇಂಪ್ರೂವ್ ಆಗೋಯ್ತು ಅಂತ. ಹತ್ತು ವರ್ಷದಿಂದ ಯಾವ್ದು ಇಂಪ್ರೂವ್ಮೆಂಟ್ ಆಗಿಲ್ಲ. ಜನ್ಧನ್ ಅಕೌಂಟ್ ಓಪನ್ ಮಾಡ್ತಾನೆ ಫಸ್ಟ್ ನಾನೇ, ಎಲ್ಲಿ ನಮ್ಮ ಎಸ್ ಬಿ ಎಂ ಬ್ಯಾಂಕಲ್ಲಿ. ನನ್ಗೆ ಇದುವರೆಗೂ ಒಂದು ರೂಪಾಯಿ ಬಂದಿಲ್ಲಪ್ಪ. ಹದಿನೈದು ಲಕ್ಷ ಆಸೆ ಪಡ್ತೇನೆ, ಒಂದು ರೂಪಾಯಿನೂ ಹಾಕಿಲ್ಲ ಅವನು. ಸರ್, ಈಗ ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಇವೆರಡರಲ್ಲೂ ನಮ್ಮ ದಲಿತ ಜನಾಂಗ ಮತಗಳು ಎಲ್ಲೆಲ್ಲಿವೆ ಅವೆಲ್ಲ ಕವರ್ ಮಾಡ್ಕೊಂಡು ಬಂದಿದ್ದೀವಿ. ಯಾಕೆ ಅಂತಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಒಬ್ಬ ಬಡವ್ರ ಪಕ್ಷವಾಗಿ ನಿಂತಿದೆ. ಅದು ಯಾರು ಶ್ರೀಮಂತರ ಪಕ್ಷಕ್ಕಾಗಲಿ ಇನ್ನೊಬ್ರಿಗಾಗಲಿ ಕಾಂಗ್ರೆಸ್ ಪಕ್ಷ ನಿಂತಿಲ್ಲ. ದಲಿತರ ಪರವಾಗಿ, ಬಡವರ ಪರವಾಗಿ ಈ ಪಕ್ಷ ನಿಂತಿರೋದ್ರಿಂದ ನಾವು ಅವಾಗ್ಲಿಂದ ನಮ್ಮ ಅಶೋಕಪುರಂ ಆಗಲಿ, ನಮ್ಮ ದಲಿತ ಜನಾಂಗ ಆಗಲಿ ಕಾಂಗ್ರೆಸ್ನ ಬೆಂಬಲಿಸ್ಕೊ ಬರ್ತಾ ಇದೀವಿ. ಯಾಕೆಂದ್ರೆ ಈಗ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ, ನಮ್ಮ ಉಸ್ತುವಾರಿ ಸಚಿವ ಮಹದೇವಪ್ಪ ಅವರು ಬಂದ ಮೇಲೆ ನಮಗೆ ದಲಿತರಿಗೆ ಎಲ್ಲಾ ರೀತಿಯಲ್ಲೂ ಅನುಕೂಲ ಆಗ್ತಿದೆ. ಒಂದೊಂದ್ ಕಡೆ ನಮಗೆ ದಲಿತರಿಗೆ ಏನ್ ಆಗ್ಬೇಕು, ಅನುದಾನಗಳು ಇವೆಲ್ಲ ಬಿಡುಗಡೆ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ಜನಾಂಗಕ್ಕೆ ನಾವು ಯಾವುದೇ ಊರಲ್ಲಿ, ಯಾವುದೇ ಕೇರಿಲಿ ನಮ್ಮ ಜನಾಂಗದವ್ರಿಗೆ ನಾವು ಕಾಂಗ್ರೆಸ್ ಕಾಂಗ್ರೆಸ್ನೇ ಬೆಂಬಲಿಸಿ ಅಂತ ನಾವು ಎಲ್ಲರಿಗೂ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಆದ್ರಿಂದ ನಮ್ಮ ಮೈಸೂರಲ್ಲಿ ಕೊಡಗು ಮತ್ತು ಆ, ಚಾಮರಾಜನಗರ ಜಿಲ್ಲೆ ಗೆಲ್ಲೋದ್ರಲ್ಲಿ ಎರಡು ಮಾತಿಲ್ಲ. ಗ್ಯಾರಂಟಿ ನಾವು ಕೊಡ್ತಾ ಇದ್ದೀವಿ, ಎರಡು ಕಡೆನೂ ಗೆಲ್ಲಿಸ್ತೀವಿ, ಗೆದ್ದೆ ಗೆಲ್ಲಿಸ್ತೀವಿ ಎರಡು ಅಭ್ಯರ್ಥಿನ ಅನ್ನೋದು ನಂಬಿಕೆ ನಮ್ಮ ಹತ್ರ ಇದೆ. ಯಾಕೆ ಅಂತಂದ್ರೆ ಇವತ್ತು ನೀವು ಕೇಳ್ಬೋದು ಪ್ರಶ್ನೆಯವರು ಗ್ಯಾರಂಟಿ ಅಂತ. ಗ್ಯಾರಂಟಿನ ನಮ್ಮ ದಲಿತರು ಒಬ್ಬರೇ ಅನುಭವಿಸ್ತಾ ಇದಲ್ಲ, ಎಲ್ಲಾ ಪಕ್ಷದವರು ಅನುಭವಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಕೊಟ್ಟಂತ ಗ್ಯಾರಂಟಿನ ನಮ್ಮ ದಲಿತ ಜನಾಂಗನೇ ಅನುಭವಿಸ್ತಿಲ್ಲ, ಬಡವರು ಅನುಭವಿಸ್ತಿಲ್ಲ, ಎಲ್ಲರೂ ಅನುಭವಿಸ್ತಾ ಇದ್ದಾರೆ. ಈಗ ಫ್ರೀ ಬಸ್ ಇರ್ಬೋದು, ಈಗ ಎರಡ್ ಸಾವಿರ ರೂಪಾಯಿ ಇರ್ಬೋದು, ಯುವಕರಿಗೆ ಮೂರ್ ಸಾವಿರ ರೂಪಾಯಿ ಇರ್ಬೋದು, ಓದಿರೋರಿಗೆ ಒಂದೂವರೆ ಸಾವಿರ ರೂಪಾಯಿ ಇರ್ಬೋದು. ಇದೆಲ್ಲ ಜನಾಂಗ ವಿದ್ಯಾರ್ಥಿಗಳು ಆ ಮತದಾರರು ಅನುಭವಿಸ್ತಾ ಇದ್ದಾರೆ. ಆದ್ರಿಂದ ಇವತ್ತು ಎಲ್ಲರಿಗೂ ಕಾಂಗ್ರೆಸ್ ಮೇಲೆ ಒಂದು ನಂಬಿಕೆ ಇದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಮೊದಲು ಎಲೆಕ್ಷನ್ ಅಲ್ಲಿ ಆ ಯಾವುದೇ ರೀತಿ ಆಹ್ವಾನ ಕೊಟ್ಟರು ಗ್ಯಾರಂಟಿ ಮೇಲೆ ಯಾವ ರೀತಿ ಸ ನಂಬಿಕೆ ಇಟ್ಟು ಹೇಳಿದ್ದಾರೆ, ಅದೇ ರೀತಿ ಸಿದ್ದರಾಮಯ್ಯ ನಡ್ಕೊಂಡಿದ್ದಾರೆ. ಯಾಕಂದ್ರೆ ಈಗ ಆಗ್ಲೇ ಎಲ್ಲ ಅಂತಿರೋ ಮೈಸೂರಿಗೆ ಮೋದಿ ಬಂದ್ಬಿಟ್ರೆ ಕಾಂಗ್ರೆಸ್ ಯಾವ್ದು ಬರಲ್ಲ ಅಂತ. ನಮ್ಗೆ ಮೋದಿ ಎಷ್ಟು ಬರ್ತಾರೆ ಮೈಸೂರಿಗೆ ಅಷ್ಟು ಕಾಂಗ್ರೆಸ್ ಲೀಡೆ. ಯಾಕಂದ್ರೆ ಇದು ನಿಮ್ಗೆ ಅನುಭವ ಗೊತ್ತಿದೆ. ಹೋದ ಎಲೆಕ್ಷನ್ ಅಲ್ಲಿ ಮೋದಿ ಹತ್ತು ಸರಿ ಬಂದ್ರು, ನೂರ ಮೂವತ್ತಾರು ಸೀಟ್ ಗೆದ್ದೇ ಗೆದ್ರು ಕಾಂಗ್ರೆಸ್. ಹಂಗೆ ಈ ಸರಿನೂ ನಮ್ಮ ಮನಸ್ಸಿಗೆಯಲ್ಲಿ ನಮ್ಮ ದಲಿತ ಜನಾಂಗ ಓಟವ್ರಿಗೆ ನಾವ್ ಹೇಳಿದೀವಿ, ನಮ್ಗೆ ಬೇರೆ ಪಕ್ಷಕ್ಕಿಂತ ನಮ್ಗೆ ಸಂವಿಧಾನ ಮುಖ್ಯ, ಪ್ರಜಾಪ್ರಭುತ್ವ ಮುಖ್ಯ. ಆ ಅಡಿಲಿ ನಾವು ಕಾಂಗ್ರೆಸ್ಗೆ ವೋಟ್ ಮಾಡಿಸ್ತೀವಿ, ಮಾಡ್ತೀವಿ. ಕಾಂಗ್ರೆಸ್ ಅಲ್ಲೇ ಎಲ್ಲೆಲ್ಲಿದೆ, ಬಡವ್ರ ಪಕ್ಷದಲ್ಲಿದೆ. ಅದರಿಂದ ಕಾಂಗ್ರೆಸ್ನ ನಾವು ಗೆದ್ದೇ ಗೆಲ್ಲಿಸ್ತೀವಿ. ಲಕ್ಷ್ಮಣ್ ಹಾಗೂ ನಮ್ಮ ಸುನಿಲ್ ಬೋಸ್ ಅವ್ರನ್ನ ಹೆವಿ ಅಂತರದಿಂದ ನಾವು ಗೆಲ್ಲಿಸ್ತೀವಿ ಅನ್ನೋ ನಂಬಿಕೆನ ನಿಮಗೂ ಕೊಡ್ತಾ ಇದೀವಿ, ನಾವು ಇಟ್ಕೊಂಡಿದೀವಿ ಸರ್. ಹತ್ತು ವರ್ಷದಿಂದ ಯಾವ್ದು ಇಂಪ್ರೂವ್ಮೆಂಟ್ ಆಗಿಲ್ಲ. ಅವ್ರು ಹೇಳಿದ್ರು ಅವಾಗ, ಯಾರೋ ಪ್ರತಾಪ್ ಸಿಂಹ ನಾ ಬಂದ್ಮೇಲೆ ಮೈಸೂರು ಇಂಪ್ರೂವ್ ಆಗೋಯ್ತು ಅಂತ. ಇದು ಸಿದ್ದರಾಮಯ್ಯ ಸರ್ಕಾರ ಮೊದ್ಲಿತ್ತಲ್ಲ, ಅವಾಗಲೇ ಇವೆಲ್ಲ ಓಪನ್ ಆಗಿರೋದು. ಯೂನಿವರ್ಸಿಟಿ ಇದು ನಮ್ಮ ಜಯದೇವು, ಇವ ದೊಡ್ಡ ದೊಡ್ಡ ಹಾಸ್ಪಿಟ್ಲು, ಡಿ ಸಿ ಆಫೀಸು, ಇವೆಲ್ಲ ಸಿದ್ದರಾಮಯ್ಯನವ್ರು ಇದ್ದಾಗಲೇ ಮಾಣಿಸ್ ಕಾಲೇಜಲ್ಲಿ ಇದೆ ಅವೆಲ್ಲ. ಪ್ರತಾಪ್ ಸಿಂಹನಿಂದ ನಾವು ಒಂದು ಒಂದು ರೂಪಾಯಿನೂ ಅಭಿವೃದ್ಧಿ ನೋಡಿಲ್ಲ.
ಯಾಕಂದ್ರೆ ಅವರು ಅವಲೇ ಹೇಳಿದ್ರು, ನಾವು ನನ್ಗೆ ಬಂತಣ್ಣ, ನನಗೆ ಎಲ್ಲ ನನ್ನ ಕೇಳ್ದಾಗಲೇ ನರೇಂದ್ರ ಮೋದಿ ಕೊಡ್ತೀರ ಅಂತ. ನಾನು ನೋಡ್ತಾ ಇದ್ದೀನಿ, ಎಷ್ಟು ಸದಸ್ಯರಾಗಿದ್ದಾರೆ, ಎಂ ಪಿ ಆಗಿದ್ದಾರೆ, ಅದೆಲ್ಲರೂ ಬಿಟ್ಟು ಪ್ರತಾಪ್ ಸಿಂಹನ ಒಬ್ಬರಿಗೆ ಕೊಡ್ತೀರಿ ನರೇಂದ್ರ ಮೋದಿ ಅಂತ ನಾನು ಹೇಳ್ತೀನಿ. ಆದ್ರೆ ಅಲ್ಲಿ ಏನು ಬರ್ತಿರ್ಲಿಲ್ಲ. ನಾನಿದ್ದಾಗಲೇ ಹದಿಮೂರು ಟ್ರೈನ್ ತಂದೆ ಅಂತ ಅಂದ. ಅದು ನಾವು ಚಿಕ್ಕನಿಂದ ನೋಡಿದೀವಿ, ನಾವು ಟ್ರೈನಲ್ಲೆಲ್ಲ ಓಡಾಡಿದೀವಿ. ಪ್ರತಾಪ್ ಸಿಂಹ ತಂದಾಗಲೇ ಟ್ರೈನಲ್ಲಿ ಓಡಾಡಿಲ್ಲ, ನಾವು ಅವಲಿಂದ ಟ್ರೈನಲ್ಲಿ ಓಡಿದೀವಿ. ಈ ಪ್ರತಾಪ್ ಸಿಂಹನ ಸುಳ್ಳು ಇದಕ್ಕಾಗಿ ಅವ್ನಿಗೆ ಇವತ್ತು ಟಿಕೆಟ್ ಸಿಗ್ಲಿಲ್ಲ. ಯಾಕೇಳಿ ಅವರೆಲ್ಲ ಜಾತಿ ಬಿತ್ತನೆ ಬಿತ್ತು, ಆ ಜಾತಿಯಿಂದ ಈ ಜಾತಿಗೆ, ಈ ಜಾತಿಯಿಂದ ಆ ಜಾತಿಗೆ ತಂದು ತಂದು ಹಾಕಿರೋದ್ರಿಂದ ಇವತ್ತು ಅವರು ಟಿಕೆಟ್ ಸಿಗ್ದಂತೆ ಇವತ್ತು ಪಶ್ಚಾತ್ತಾಪ ಪಡ್ತಿದ್ದಾರೆ. ಆದ್ರಿಂದ ನಮ್ಮ ಮತ ಕಾಂಗ್ರೆಸ್ ಬಿಟ್ರೆ ಇನ್ಯಾವ ಮತಕ್ಕೂ ಅವ್ರು ಯಾವನೇ ಬರ್ಲಿ, ಇನ್ನೊಬ್ನೇ ಬರ್ಲಿ ಸರ್. ಹತ್ತು ವರ್ಷದಿಂದ ಮೋದಿ ಆಡಳಿತ ನಾನು ನೋಡಿದೆ. ಅವರು ಸಮುದ್ರಕ್ಕೆ ಇಳಿದ್ಬಿಟ್ಟು ನವಲ್ಗರಿಲಿ ಕೃಷ್ಣನ್ ಹುಡ್ಕೋದು, ಆಮ್ಯಾಕೆ ದಿನಕ್ಕೆ ನಾಲ್ಕು ಡ್ರೆಸ್ ಹಾಕೊಂಡು ಟೂರ್ ಹೊಡೆಯೋದು, ಮತ್ತೆ ಆ ದೇಶಕ್ಕೆ ಹೋಗಿದ್ ಬಂದೆ, ಈ ದೇಶಕ್ಕೆ ಹೋಗಿದ್ ಬಂದೆ ಅಂತ ಎಲ್ಲ ಹೇಳ್ಕೊ ಬರ್ತಾರದು. ಆದ್ರೆ ಇದೇ ಬಿಜೆಪಿ ಅವರು ಎಲ್ಲಾ ಕಡೆ ನರೇಂದ್ರ ಮೋದಿ ಅಲ್ಲ, ನರೇಂದ್ರ ಮೋದಿ ಇನ್ನೊಂದ್ಸರಿ ಬರ್ಬೇಕು ಅಂತ. ನನ್ಗೇನಪ್ಪ ನರೇಂದ್ರ ಮೋದಿ ದೇಶಕ್ಕೆ ಏನ್ ಮಾಡ್ರ ಅಂತ ನಂಗೆ ಇನ್ನೂ ಕನ್ಫ್ಯೂಸ್ ಆಗ್ಬಿಡುತ್ತೆ. ಅವರಿಂದ ನಮ್ಗೆ ಏನು ಉಪಯೋಗ ಇಲ್ಲ. ಎಷ್ಟೋ ಲಕ್ಷ ಉದ್ಯೋಗ ಕೊಡ್ತೀನಿ ಅಂದ್ರು ನಿರುದ್ಯೋಗಿಗಳು ಅವ್ರು ಇನ್ನೂ ಹಂಗೆ ಅವ್ರೆ. ಮತ್ತೆ ನಾ ಹೇಳ್ಬೇಕಾದ್ರೆ ಜನ್ಧನ್ ಅಕೌಂಟ್ ಓಪನ್ ಮಾಡ್ತಾನೆ ಫಸ್ಟ್ ನಾನೇ, ಎಲ್ಲಿ ನಮ್ಮ ಎಸ್ ಬಿ ಎಂ ಬ್ಯಾಂಕಲ್ಲಿ. ನನ್ಗೆ ಇದುವರೆಗೂ ಒಂದ್ ರೂಪಾಯಿ ಬಂದಿಲ್ಲಪ್ಪ. ಹದಿನೈದು ಲಕ್ಷ ಆಸೆ ಪಡ್ತೇನೆ, ಒಂದ್ ರೂಪಾಯಿನೂ ಹಾಕಿಲ್ಲ ಅವನು. ಈಗ ನಮ್ ಕಾಸು ಹಾಕೊಳ್ಳೋಕು ಎದುರಿಗೆ, ಯಾಕಂದ್ರೆ ತಿರುಪತಿ ಕಿತ್ ಕಿತ್ಕೊಬಿಟ್ಟವ್ರು ಅಂತ. ಅದರಿಂದ ಅಲ್ಲಿಗೆ ಒಂದ್ ರೂಪಾಯಿನೂ ಹಾಕಿಲ್ಲ ನಾನು. ನರೇಂದ್ರ ಮೋದಿಯಿಂದ ಯಾವುದೇ ಆಡಳಿತ ಆಗ್ಲಿ, ಅವನು ಹೆಲ್ಪ್ ಆಗ್ಲಿ ಯಾರಿಗೂ ಆಗಿಲ್ಲ ಸರ್. ಅವನೇನಿದ್ರು ಸೋಕಿಲಾಲ್. ಇವತ್ತು ಎಲ್ಲ ಅಂತಾರೆ, ಈಗ ವಿದ್ಯಾವಂತರವ್ರೆ ಬಿಜೆಪಿಲ್ವೇ ಹೆಬ್ಬೆಟ್ಟ ತನಕ ಮಾತು ಕೇಳ್ತಾವ್ರೆ. ನರೇಂದ್ರ ಮೋದಿ ಅವನ ವಿದ್ಯಾವಂತನಲ್ಲ, ಅವನ ಮಾತಿಗೆ ಅವ್ರು ಬೆಲೆ ಕೊಡ್ತಾರೆ, ಓದಿರೋ ಮಾತಿಗೆ ಬೆಲೆ ಕೊಡ್ತಿಲ್ಲ. ಅದರಿಂದ ನರೇಂದ್ರ ಮೋದಿ ಹತ್ತು ವರ್ಷದಿಂದ ಯಾವುದೇ ಆಡಳಿತ ಏನೂ ಇಲ್ಲ, ಶೂನ್ಯ, ಜೀರೋ ಪರ್ಸೆಂಟ್. ಅವನೊಬ್ಬ ಸೋಕಿಲಾಲ್ ಇಷ್ಟೇ.